ಚಂದಾವರ ಸೀಮೆಯ ಆರಾಧ್ಯ ದೈವ ಶ್ರೀ ಹನುಮಂತ ದೇವಸ್ಥಾನದಲ್ಲಿ ಪ್ರಪ್ರಥಮ ಬಾರಿಗೆ ಲೋಕ ಕಲ್ಯಾಣಾರ್ಥವಾಗಿ ಹಮ್ಮಿಕೊಂಡಿರುವ ಕೋಟಿ ರಾಮತಾರಕ ಜಪ ಹಾಗೂ ರಾಮತಾರಕ ಮಹಾಯಾಗ ಸಹಸ್ರಾರು ಭಕ್ತರ ನಡುವೆ ಅದ್ಧೂರಿಯಾಗಿ ಸಂಪನ್ನಗೊಂಡಿತು.
ಚಂದಾವರ ಸೀಮೆಯ ಆರಾಧ್ಯ ದೈವ ಶ್ರೀ ಹನುಮಂತ ದೇವಾಲಯದಲ್ಲಿ ಪ್ರಪ್ರಥಮ ಬಾರಿಗೆ ಲೋಕ ಕಲ್ಯಾಣಾರ್ಥವಾಗಿ ಹಮ್ಮಿಕೊಂಡಿರುವ ಕೋಟಿ ರಾಮತಾರಕ ಜಪ ಹಾಗೂ ರಾಮತಾರಕ ಮಹಾಯಾಗ ಸಹಸ್ರಾರು ಭಕ್ತಗಣಗಳ ನಡುವೆ ಶನಿವಾರ ಸಹಸ್ರಾರು ಭಕ್ತರ ನಡುವೆ ಸಂಪನ್ನಗೊಂಡಿತು. ಚಂದಾವರ ಸೀಮೆ ಸಮಸ್ತ ಭಕ್ತರು ಸೇರಿ ಆಡಳಿತ ಮಂಡಳಿಯ ಒಪ್ಪಿಗೆಯ ಮೇರೆಗೆ ಆಗಸ್ಟ್ ಐದರಿಂದ ಮೂವತ್ತೊಂದರವರೆಗೆ ರಾಮತಾರಕ ಮಂತ್ರ ಜಪ ಹಮ್ಮಿಕೊಳ್ಳಲು ತೀರ್ಮಾನಿಸಿದ್ದರು. ಅಂತೆಯೇ ಆಗಸ್ಟ್ ಮೂವತ್ತೊಂದರ ಕೊನೆಯ ದಿನವಾದ ಶನಿವಾರ ಯಜ್ಞ ಹಾಗೂ ಮಹಾ ಅನ್ನ ಸಂತರ್ಪಣೆಯನ್ನು ಹಮ್ಮಿಕೊಳ್ಳುವ ಮೂಲಕ ಸಹಸ್ರಾರು ಭಕ್ತರ ಸಮ್ಮುಖದಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳು ಸುಸಂಪನ್ನಗೊಂಡಿತು. ರಾಮತಾರಕ ಮಹಾಯಾಗವು ಮಾನೀರು ದೇವಾಲಯದ ಅರ್ಚಕರಾದ ವೇದಮೂರ್ತಿ ಶ್ರೀ ರಾಘವೇಂದ್ರ ಭಟ್ ಮಾನೀರವರ ಅಧೈರ್ಯದಲ್ಲಿ ಸುಮಾರು ಮೂವತ್ತು ಅರ್ಚಕರ ನೇತೃತ್ವದಲ್ಲಿ ಸಾಂಗವಾಗಿ ನಡೆಯಿತು. ದೇವರ ದರ್ಶನ ಪಡೆಯಲು ಬೆಳಿಗ್ಗೆಯಿಂದಲೇ ಸಾಗರೋಪಾದಿಯಲ್ಲಿ ಭಕ್ತರು ಹರಿದು ಬಂದಿದ್ದರು. ಹಣ್ಣು, ಕಾಯಿ, ಬಾಳೆಗೊನೆ ಸೇವೆ ಸೇರಿ ವಿವಿಧ ಸೇವೆ ಸಲ್ಲಿಸಿದರು. ಅಲ್ಲದೆ ಕ್ಷೇತ್ರಕ್ಕೆ ನಾಡಿನ ವಿವಿಧ ಭಾಗಗಳಿಂದ ಸಾವಿರಾರು ಭಕ್ತರು ಆಗಮಿಸಿ ಶ್ರೀ ಹನುಮಂತ ದೇವರ ದರ್ಶನ ಪಡೆದು ತೀರ್ಥಪ್ರಸಾದ ಸ್ವೀಕರಿಸಿದರು. ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಯಜ್ಞದ ಪೂರ್ಣಾಹುತಿ ಹಾಗೂ ಒಂದು ಗಂಟೆಗೆ ಮಹಾಮಂಗಳಾರತಿ ನಡೆಯಿತು. ಧಾರ್ಮಿಕ ಕಾರ್ಯಕ್ರಮದ ಬಳಿಕ ಮಹಾ ಅನ್ನ ಸಂತರ್ಪಣೆ ನಡೆಯಿತು. ಸರತಿ ಸಾಲಿನಲ್ಲಿ ಭಕ್ತರು ಶ್ರೀದೇವರ ಪ್ರಸಾದ ಸ್ವೀಕರಿಸಿದರು. ಇನ್ನು ಶನಿವಾರ ನಡೆದ ಕೋಟಿ ರಾಮತಾರಕ ಜಪ ಹಾಗೂ ರಾಮತಾರಕ ಮಹಾಯಾಗದ ಧಾರ್ಮಿಕ ಕಾರ್ಯಕ್ರಮಕ್ಕೆ ಹನುಮನಿಗೆ ಪ್ರಿಯವಾದ ತಮಿಳುನಾಡಿನ ಏಲಕ್ಕಿ ಹಾರವನ್ನು ಶ್ರೀ ಆಂಜನೇಯ ಸ್ವಾಮಿಗೆ ಅರ್ಪಣೆ ಮಾಡುವ ಮೂಲಕ ಶ್ರೀ ಹನುಮಂತ ದೇವರನ್ನ ವಿಶೇಷ ರೀತಿಯಲ್ಲಿ ಅಲಂಕಾರ ಮಾಡಲಾಗಿತ್ತು. ಈ ವಿಶೇಷ ಅಲಂಕಾರ ಆಗಮಿಸುವ ಭಕ್ತರ ಗಮನ ಸೆಳೆಯಿತು. ಚಂದಾವರ ಸೀಮೆ ಸಮಸ್ತ ಭಕ್ತವೃಂದದವರು ಒಂದು ಕೋಟಿ ರಾಮತಾರಕ ಮಂತ್ರಪಠಣ ಮಾಡುವ ಸಂಕಲ್ಪ ಮಾಡಿದ್ರು. ಆದರೆ ನಿರೀಕ್ಷೆಗೂ ಮೀರಿ ಮೂರು ಕೋಟಿಗೂ ಅಧಿಕ ರಾಮತಾರಕ ಜಪ ಪಠಣ ಮಾಡುವ ಮೂಲಕ ಶ್ರೀದೇವರ ಕೃಪೆಗೆ ಪಾತ್ರರಾಗಿದ್ದು ವಿಶೇಷವಾಗಿತ್ತು. ರಾಮತಾರಕ ಜಪ ಸಂಕಲ್ಪ ಮಾಡಿದ ಪ್ರತಿ ಭಕ್ತರಿಗೂ ದೇವರ ಪ್ರಸಾದ ನೀಡಲಾಯಿತು. ಚಂದಾವರ ಸೀಮೆಯ ಸಕಲ ಸದ್ಭಕ್ತರು ಧಾರ್ಮಿಕ ಕಾರ್ಯಕ್ರಮದ ಪೂರ್ವಭಾವಿಯಾಗಿ ಶ್ರಮಿಸುವ ಮೂಲಕ ಕೋಟಿ ರಾಮತಾರಕ ಜಪ ಹಾಗೂ ರಾಮತಾರಕ ಮಹಾಯಾಗ ಯಶಸ್ವಿಗೊಳಿಸಿದರು. ಈ ಸಂದರ್ಭದಲ್ಲಿ ಮೊಕ್ತೇಸರರಾದ A R Naik, N S Naik, M K Patgar, Umesh S Naik, Devu Hanumanthagowda ಅವರು ದೇವಾಲಯದ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಭಾಗಿಯಾದರು. ಪೊಲೀಸ್ ಸಿಬ್ಬಂದಿಗಳು ಭದ್ರತೆ ಕಲ್ಪಿಸಿದರು. ರಾಮತಾರಕ ಮಹಾಯಾಗ ನಡೆಯುತ್ತಿರುವ ಸಂದರ್ಭದಲ್ಲಿ ಅಲ್ಲಿಗೆ ಬಂದ ರಾಮಭಕ್ತ ಹನುಮಂತ ಯಾಗವನ್ನ ವೀಕ್ಷಿಸುತ್ತಾ ರಾಮತಾರಕ ಮಂತ್ರ ಜಪಿಸಿದಂತೆ ಕಂಡುಬಂತು. ಸುಮಾರು ಅರ್ಧ ಗಂಟೆಗೂ ಹೆಚ್ಚು ಕಾಲ ಯಾಗವನ್ನ ವೀಕ್ಷಿಸುತ್ತಾ ತಲ್ಲೀನನಾಗಿರುವುದು ಎಲ್ಲರ ಗಮನ ಸೆಳೆಯಿತು. Canara plus news, Kumta.